ಹಾಯ್ ಎಲ್ಲರಿಗೂ ಬೆಳಗಿನ ಶುಭೋದಯ. ಇವತ್ತು ನಾನು ಬೆಳಿಗ್ಗೆ ಬೆಳಿಗ್ಗೆನೇ ಒಂದು ಸೂಪರಾಗಿರುವ ಒಂದು ಪಾಯಸ ಮಾಡಿದೆ. ಅದು ಯಾವುದರಲ್ಲಿ ಮಾಡಿದೆ ಅಂದರೆ ತೆಂಗಿನಕಾಯಿ ಹಾಲು, ಬೆಲ್ಲ, ಹೆಸರುಬೇಳೆ, ಚೂರು ಕಡಲೆಬೇಳೆ, ಚೂರು ಸಬ್ಬಕ್ಕಿ, ಒಂದು ಸ್ಪೂನಷ್ಟು ಅನ್ನದ ಅಕ್ಕಿ, ಆಮೇಲೆ ಏಲಕ್ಕಿ, ಗೋಡಂಬಿ, ದ್ರಾಕ್ಷಿ, ಒಣ ಕೊಬ್ಬರಿ ಚೂರು ಇಷ್ಟೆಲ್ಲ ಹಾಕಿ ಬ್ಯೂಟಿಫುಲ್ ಆಗಿರುವ ಪಾಯಸವನ್ನು ಮಾಡಿದ್ದೀನಿ ನೋಡಿ. ಇದು ನಾನು ನಾಟಿ ಬೆಲ್ಲ ಇದೆ ಅಲ್ವಾ, ಅಂದರೆ ಆರ್ಗ್ಯಾನಿಕ್ ಬೆಲ್ಲದಲ್ಲಿ ಮಾಡಿರುವ ಪಾಯಸ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ನಿಮಗೆ ನೋಡಿದರೆ ಕುಡಿಯೋಣ ಅಂತ ಅನಿಸುತ್ತಲ್ಲ. ಎಲ್ಲರೂ ಬನ್ನಿ, ನಾನು ಕಟಾರೆ ಕಟಾರೆ ಪಾಯಸ ಬೇಕಾದರೂ ಮಾಡಿಕೊಡ್ತೀನಿ. ಮೊದಲಿಗೆ ನಾವು ಈ ಪಾಯಸ ಹೇಗೆ ಮಾಡೋದು ಅಂತ ನೋಡಿ ಬರುವ, ಆಯಿತಾ? ಮೊದಲು ಇಲ್ಲಿ ನಾನು ನೋಡಿ ಒಂದು ಸ್ವಲ್ಪ ಒಂದು ಅರ್ಧ ಕಪ್ಪಷ್ಟು ಸಬ್ಬಕ್ಕಿ ತಗೊಂಡಿದ್ದೇನೆ. ಅಷ್ಟೇ, ಅದೇ ಅಳತೆಗೆ ನಾನು ಕಡಲೆಬೇಳೆ ತಗೊಂಡಿದ್ದೀನಿ. ಅದರ ಮೂರರಷ್ಟು ಹೆಸರು ಬೇಳೆ ತಗೊಂಡಿದ್ದೀನಿ. ಇದೆಲ್ಲವನ್ನು ನಾನು ತೊಳೆದಿಟ್ಟಿದ್ದೀನಿ ಬೆಲ್ಲ ಹೊರತಾಗಿ. ಆಮೇಲೆ ಇದಕ್ಕೆ ನಾನು ಅರ್ಧ ಕೆ ಜಿ ಬೆಲ್ಲ ಈಗ ತಗೊಂಡಿದ್ದೀನಿ. ಮತ್ತು ನಮಗೆ ಹೆಚ್ಚು ಮಾಡ್ಬೋದು ಬೇಕಂದರೆ, ಸ್ವಲ್ಪ ಕಮ್ಮಿ ಅಂತ ಅನ್ನಿಸುತ್ತೆ. ಒಂದು ಸ್ಪೂನು ಅನ್ನದ ಅಕ್ಕಿ ತಗೊಂಡಿದ್ದೇನೆ. ಒಂದು ಮೀಡಿಯಮ್ ಗಾತ್ರದ ಇಡೀ ತೆಂಗಿನಕಾಯಿ, ಅಂದರೆ ಎಳೆ ತೆಂಗಿನಕಾಯಿನ ತುರಿದಿಟ್ಟಿದ್ದೀನಿ. ಏಲಕ್ಕಿ ತಗೊಂಡೆ, ಅದರಲ್ಲಿ ಗೋಡಂಬಿ, ದ್ರಾಕ್ಷಿ, ಒಣ ಕೊಬ್ಬರಿ ತುಪ್ಪದಲ್ಲಿ ಹುರಿದಿಟ್ಟಿದ್ದೇನೆ. ಇಷ್ಟು ಸಾಮಗ್ರಿಗಳನ್ನು ನಾನಿಲ್ಲಿ ತಗೊಂಡಿದ್ದೇನೆ. ಈಗ ಸಬ್ಬಕ್ಕಿ ಮತ್ತು ಕಡಲೆಬೇಳೆ ನಾವೊಂದು ಕುಕ್ಕರಲ್ಲಿ ಎರಡು ವಿಸಿಲ್ ಹಾಕಿ ಬೇಯಿಸೋಣ, ಇಲ್ಲಾಂದರೆ ತುಂಬ ಹೊತ್ತು ಹಿಡಿಯುತ್ತೆ. ಹಾಗೆ ಬೇಯಿಸ್ಬೋದು, ಒಂದು ಎರಡು ವಿಸಿಲ್ ಹಾಕಿ ಬೇಯಿಸಿದರೆ ಇದು ಬೇಗನೆ ಬೇಯುತ್ತೆ. ಆಮೇಲೆ ಜಾಸ್ತಿ ಬೆಂದು ಹೋಗಲ್ಲ. ಯಾವುದು ಎರಡನೇ ಎರಡು ವಿಸಿಲಿಗೆ ಸರಿಯಾಗಿ ನಮ್ಮ ಅಳತೆಗೆ ಸರಿಯಾಗಿ ಇದು ಬೇಯುತ್ತೆ. ಮೊದಲು ಇದನ್ನು ನಾವು ಬೇಯಿಸಿಟ್ಟು ಆಮೇಲೆ ಹೆಸರು ಬೇಳೆಯನ್ನು ನಾವು ಹಾಗೇ ನೀರಾಕಿ ಬೇಯಿಸಬೇಕು. ಹೆಸರು ಬೇಳೆ ಕುಕ್ಕರಲ್ಲಿ ಹಾಕಬಾರ್ದು, ಬೇಗ ಬೆಂದು ಹೋಗುವಂಥಲ್ಲಿ. ಇದೆಲ್ಲ ನಾನು ಯಾವುದು ನೆನೆ ಹಾಕಿದ್ದಲ್ಲ, ಎಲ್ಲವನ್ನು ನಾನು ತೊಳೆದಿಟ್ಟಿದ್ದು. ಪ್ರತಿಯೊಂದು ತೋರಿಸ್ತಾ ಇರುವಾಗ ವೀಡಿಯೋ ದೊಡ್ಡದಾಗುತ್ತಲ್ಲ, ಹಾಗಾಗಿ ನಾನು ಇದನ್ನೆಲ್ಲ ನಾನು ತೊಳೆದು ಆಮೇಲೆ ಬೇಯಿಸಿರೋದು. ಈಗ ನಾನು ತೆಂಗಿನಕಾಯಿದು ಹಾಲು ತೆಗಿಬೇಕು ನೋಡಿ. ತೆಂಗಿನಕಾಯಿನ ಒಂದು ತೆಂಗಿನಕಾಯಿನ ತುರಿದಿಟ್ಟಿದ್ದೆ. ಅದಕ್ಕೆ ಮಿಕ್ಸಿದು ಒಂದು ಮುಕ್ಕಾಲರಷ್ಟು ನೀರು ಹಾಕಬೇಕು. ಸ್ವಲ್ಪ ಜಾಸ್ತಿ ನೀರು ಹಾಕಿದ್ರೆ ಸರಿಯಾಗಿ ಹಾಲು ಸಿಗೋದು. ಇವಾಗ ನಾನು ನೋಡಿ ತೆಂಗಿನಕಾಯಿನ ನೈಸಾಗಿ ತೆಂಗಿನ ತುರಿನ ರುಬ್ಬಿದೆ. ಇವಾಗ ಜರಡೆ ಪಾತ್ರೆಯಲ್ಲಿ, ಮೊದಲೆಲ್ಲ ನಮ್ಮ ಅಮ್ಮ ಎಲ್ಲ ಬಟ್ಟೆಯಲ್ಲಿ ಇದನ್ನು ಮಾಡ್ತಾಯಿದ್ರು. ಇವಾಗ ನಾವೆಲ್ಲ ಈ ಥರ ಜರಡೆ ಪಾತ್ರೆಯಲ್ಲಿ ಇದಲ್ವ, ಸ್ವಲ್ಪ ಸುಲಭ ಆಗುತ್ತೆ. ಇದನ್ನು ಚೆನ್ನಾಗಿ ಹಿಂಡಿ ಆಮೇಲೆ ಸೆಕೆಂಡ್ ಹಾಲು ಬೇಕಂದರೆ ಮಾತ್ರ ತೆಗೀರಿ, ನಾನು ತೆಗಿತೀನಿ. ಸೆಕೆಂಡ್ ಸ್ವಲ್ಪ ನೀರು ಹಾಕಿ ಸೆಕೆಂಡ್ ಹಾಲನ್ನ ಕೂಡ ನಾವು ತಗೊಳ್ಬೇಕು. ಈಗ ನೋಡಿ ಫಸ್ಟ್ ಹಾಲು ಇದು, ಇದು ಒಳ್ಳೆ ತಿಕ್ಕಿದೆ ಈ ಹಾಲು. ಇನ್ನೊಂದು ಚೂರು ಇದಕ್ಕೆ ಈ ಹಿಂಡಿಗೆ ನೀರು ಹಾಕ್ಕೊಂಡು ಒಂದು ಸೆಕೆಂಡ್ ಹಾಲು ಕೂಡ ನಾವು ತೆಗಿಬೋದು.
ಪಾಯಸ ಗಟ್ಟಿ ಬೇಕಾದವರು ಸೆಕೆಂಡ್ ಹಾಲು ತೆಗಿಲಿಕ್ಕೆ ಹೋಗಬೇಡಿ. ನಮಗೆ ಪಾಯಸ ತೆಳುವಲ್ಲ ಗಟ್ಟಿಯಲ್ಲ, ಹದವಾಗಿರಬೇಕು. ಹಾಗಾಗಿ ನಾವು ಸೆಕೆಂಡ್ ಹಾಲು ಕೂಡ ನಾನು ಹಾಕ್ತಾಯಿದ್ದೀನಿ. ಒಂದೊಂದು ಮನೆಯಲ್ಲಿ ಸೆಕೆಂಡ್ ಹಾಲಲ್ಲಿ ಹೆಸರು ಬೇಳೆ ಬೇಯಿಸ್ತಾರೆ. ಎರಡು ಒಂದೇ ಅದು. ಹೆಸರು ಬೇಳೆ ಸೆಕೆಂಡ್ ಹಾಲಲ್ಲಿ ಬೇಯಿಸಿದರೂ ಒಂದೇ, ನಾವು ಮತ್ತೆ ಸೇರಿಸಿದರೂ ಒಂದೇ. ಈಗ ನಾನು ನೋಡಿ ಸೆಕೆಂಡ್ ಹಾಲು ತೆಗಿತಾ ಇದ್ದೀನಿ. ಇದು ತೆಂಗಿನ ತುರಿನ, ಒಂದು ತೆಂಗಿನ ತುರಿನ ಎರಡು ಸಲ ಹಾಕಬೇಕು ನಾವು. ಹಾಗೆ ಸೆಕೆಂಡ್ ಹಾಲು ಕೂಡ ಎರಡು ಸಲ ತೆಗಿಬೇಕು. ಆವಾಗ ಎರಡು ಸಲ ಅಂದರೆ ಫಸ್ಟ್ ಒಂದು ಸಲ ತೆಂಗಿನ ತುರಿ ಹಾಕಿ ರುಬ್ಬಿ ಫಸ್ಟ್ ಹಾಲು ಸೆಕೆಂಡ್ ಹಾಲು, ಮತ್ತು ಬಾಕಿ ಉಳಿದ ತೆಂಗಿನ ತುರಿನ ನಾವು ರುಬ್ತೀವಲ್ವ, ಅದರಲ್ಲಿ ಫಸ್ಟ್ ಮತ್ತು ಸೆಕೆಂಡ್ ಹಾಲು ತೆಗಿಬೇಕು. ಇದನ್ನು ಬಿಸಾಕಬೇಕು. ಕೆಲವರು ಬರ್ಫಿ ಎಲ್ಲ ಮಾಡ್ತಾರಂತೆ. ಹಾಲು ಹೋದ್ಮೇಲೆ ತೆಂಗಿನ ತುರಿಗೆ ಯಾವ ಟೇಸ್ಟ್ ಇದೆ ಅಂತ ನನಗೆ ಗೊತ್ತಿಲ್ಲ. ನಾವು ಬರ್ಫಿ ಎಲ್ಲ ಮಾಡಲಿಕ್ಕೆ ಹೋಗಲ್ಲ, ಯಾವುದಕ್ಕೂ ಬಳಸಲ್ಲ ಇದನ್ನು. ಈಗ ಮತ್ತೆ ನಾನು ಉಳಿದ ತೆಂಗಿನ ತುರಿಯ ಹಾಲು ತೆಗಿತಾ ಇದ್ದೀನಿ. ಇದರಲ್ಲೂ ಎರಡು ಸಲ ತೆಗಿಬೋದು. ಎರಡನೇ ಸಲ ತೆಗೆಯುವಾಗ ಚೂರು ನೀರು ಹಾಕಬೇಕು, ಇಲ್ಲಾಂದರೆ ಬರೀ ನೀರು ಮಾತ್ರ ಸಿಗುತ್ತೆ. ಹಾಗೆ ಈಗ ತೆಂಗಿನಕಾಯಿದು ಹಾಲು ರೆಡಿಯಾಗಿ ಆಗಿದೆ ಅಲ್ಲಿ. ಇಲ್ಲಿ ನಾನು ಹೆಸರು ಬೇಳೆನ ನೋಡಿ ಬೇಯಲಿಕ್ಕಿಟ್ಟಲ್ವ, ಇದು ಬೇಯ್ತಾ ಇದೆ. ಇದು ಚೆನ್ನಾಗಿ ಬೆಂದು ಒಡೆಯಬೇಕು. ನಮ್ಮ ಅಮ್ಮ ಎಲ್ಲ ಹುರಿದಿಟ್ಟು ಬೇಯಿಸ್ತಾಯಿದ್ರು, ನನಗದಷ್ಟು ಇಷ್ಟ ಆಗಲ್ಲ. ಇವಾಗ ನೋಡಿ ನಮ್ಮ ತೆಂಗಿನಕಾಯಿದು ಎಲ್ಲ ಹಾಲು ಕೂಡ ರೆಡಿ ಆಯಿತು. ಆ ಕಡೆ ಸಬ್ಬಕ್ಕಿ ಮತ್ತು ಏನು ಹೇಳೋದು ಕಡಲೆಬೇಳೆ ಕೂಡ ಕುಕ್ಕರಲ್ಲಿ ಬೆಂದಿದೆ. ಇವಾಗ ನೋಡಿ ಇಷ್ಟು ಹಾಲು ಸಿಕ್ಕಿದೆ ತೆಂಗಿನ ತುರಿಯದು. ಅದಕ್ಕೆ ಮತ್ತೆ ಪಾಯಸಕ್ಕೆ ನೀರು ಸೇರಿಸಬೇಕಾಗಿಲ್ಲ, ಯಾಕಂದರೆ ಕಾರಣ ನಾವು ಎರಡನೇ ಹಾಲು ತಗೊಂಡಿದ್ದೀವಲ್ವ, ಎರಡನೇ ಹಾಲು ತಗೊಂಡಿಲ್ಲ ಅಂದರೆ ಒಂಚೂರು ನೀರು ಸೇರಿಸಬೇಕಾಗುತ್ತೆ. ಗಟ್ಟಿ ಪಾಯಸ ಚೆನ್ನಾಗಿರೋದಿಲ್ಲ, ಹಾಗಂತ ತೆಳು ಪಾಯಸ ಕೂಡ ಚೆನ್ನಾಗಿರೋದಿಲ್ಲ. ಈಗ ನೋಡಿ ನಾವು ನೆನೆ ಹಾಕಿದ ಒಂದು ಒಂದೂವರೆ ಸ್ಪೂನ್ ಅಕ್ಕಿದೆಲ್ಲ ಅದನ್ನು ಸ್ವಲ್ಪ ನೀರು ಹಾಕ್ಬಿಟ್ಟು ಇದನ್ನು ಕೂಡ ರುಬ್ಬಬೇಕು. ಇದು ಇದರಲ್ಲಿ ಒಂಚೂರು ತಿಕ್ಕು ಬರುತ್ತೆ ಪಾಯಸ, ಒಂಚೂರು ತಿಕ್ಕು ಬರಲಿಕ್ಕೋಸ್ಕರ, ಇಲ್ಲಾಂದರೆ ಸೀದಾ ಎಲೆ ಮೇಲೆ ಹಾಕಿದರೆ ಸೀದಾ ಹೋಗ್ಬಿಡುತ್ತೆ ಅದು. ಹಾಗಾಗಿ ಟೇಸ್ಟು ಕೊಡುತ್ತೆ, ಆಮೇಲೆ ಒಂದು ಸ್ವಲ್ಪ ತಿಕ್ಕನ್ನು ಕೊಡುತ್ತೆ ಪಾಯಸ. ಇದನ್ನು ರುಬ್ಬಿದ್ದನ್ನು ಇಟ್ಕೊಳ್ಬೇಕು ಒಂದು ಕಡೆ. ಈಗ ನಮ್ಮ ಹೆಸರು ಬೇಳೆ ಸರಿಯಾಗಿ ಬೆಂದಿದೆಯಾ ಅಂತ ನೋಡಬೇಕು. ಒಂದು ನೈಂಟಿ ನೈಂಟಿ ನೈನ್ ಪರ್ಸೆಂಟ್ ಬೆಂದಾಗ ನಾವಲ್ಲಿ ಸಬ್ಬಕ್ಕಿದು ಮತ್ತು ಕಡಲೆಬೇಳೆಯನ್ನು ಬೇಯಿಸಿಟ್ಟಿದ್ದೀವಲ್ವ, ಅದನ್ನು ಇದರ ಜೊತೆ ಇವಾಗ ಮಿಕ್ಸ್ ಮಾಡಬೇಕು ನಾವು. ಆಮೇಲೆ ಎಲ್ಲವೂ ಒಂದು ಐದು ನಿಮಿಷ ಬೇಯಬೇಕು. ಅದು ಬೇಗ ಬೇಗನೆ ಆಗುವಂತಹ ಒಂದು ಪಾಯಸ. ನೋಡಿ ಸಬ್ಬಕ್ಕಿ ಮತ್ತು ಕಡಲೆಬೇಳೆ ಚೆನ್ನಾಗಿ ಬೆಂದಿದೆ ಕುಕ್ಕರಲ್ಲಿ. ಇದನ್ನು ಇನ್ನು ಹೆಸರು ಬೇಳೆ ಜೊತೆ ಹಾಕಿ ಒಂದೊಂದೆರಡು ಮೂರು ನಿಮಿಷ ಕುದಿಸಬೇಕು.
ಇದೆಲ್ಲ ಕುದೀತಾ ಇರುವಾಗ ನಾವು ಅದೆಲ್ಲ ಟೋಟ್ಲೆಲ್ಲ ಬೆಂದಿರಬೇಕು, ಹೆಸರು ಬೇಳೆ ಬೆಂದು ಒಡೆದಿರಬೇಕು. ಇದೆಲ್ಲ ಬೆಂದ ಮೇಲೆ ನೆಕ್ಸ್ಟ್ ನಾವು ಬೆಲ್ಲವನ್ನು ಕಟ್ ಮಾಡಿ ಹಾಕಬೇಕು. ಬೆಲ್ಲ ಕಟ್ ಮಾಡಿ ಹಾಕಿದಾಗ ನಾವು ಪಕ್ಕದಲ್ಲೇ ನಿಂತ್ಕೊಳ್ಬೇಕು, ಇಲ್ಲಾಂದರೆ ಮಾಮೂಲಿ ಅಲ್ಯೂಮಿನಿಯಂ ಪಾತ್ರೆ ಇಲ್ಲಾಂದರೆ ಹಿಂಡಾಲಿಯಂ ಪಾತ್ರೆಯಲ್ಲಿ ಮಾಡಬೇಕು ಬೆಲ್ಲ ಎಲ್ಲ ಹಾಕಿದ ಮೇಲೆ, ಇಲ್ಲಾಂದರೆ ಸೀದು ಹೋಗಿಬಿಡುತ್ತೆ ಸ್ಟೀಲ್ ಪಾತ್ರೆಯಲ್ಲಿ. ನಾನಿವಾಗ ಇದು ಬೇಯಿಸಲಿಕ್ಕೆ ಮಾತ್ರ ನಾನು ಸ್ಟೀಲ್ ಪಾತ್ರೆ ತಗೊಂಡಿದ್ದೇನೆ. ಇನ್ನು ನಾನು ಇನ್ನೊಂದು ಅಲ್ಯೂಮಿನಿಯಂ ಪಾತ್ರೆಗೆ ಹಾಕಿ ಇದನ್ನು ಚೆನ್ನಾಗಿ ಬೇಯಿಸ್ತಾ ಇದ್ದೀನಿ. ಇಲ್ಲಾಂದರೆ ಸೀದು ಹೋಗುತ್ತೆ ಬೆಲ್ಲ. ನಾವು ಎಷ್ಟೇ ಕೈ ಆಡಿಸಿದ್ರೂ ಸ್ಟೀಲ್ ಪಾತ್ರೆಯಲ್ಲಿ ಬೆಲ್ಲ ಸೀದು ಹೋಗುತ್ತೆ. ಹಾಗಾಗಿ ಅಲ್ಯೂಮಿನಿಯಂ ಪಾತ್ರೆಯಲ್ಲೇ ಮಾಡಿ. ಇದು ಬೆಲ್ಲ ಎಲ್ಲ ಕರಗಿದ ನಂತರ ನಾವು ಹಾಲು ರೆಡಿ ಮಾಡಿ ಇಟ್ಟಿದ್ದೀವಲ್ವ, ತೆಂಗಿನ ತುರಿಯ ಹಾಲು, ಅದನ್ನು ಹಾಕಿ ಚೆನ್ನಾಗಿ ಕುದಿಸಬೇಕು. ನೋಡಿ, ಅಲ್ಲಿ ಫಸ್ಟ್ ಹಾಲು ಸೆಕೆಂಡ್ ಹಾಲು ಎಲ್ಲವನ್ನು ನಾನು, ಸಾರಿ ನನ್ನ ಸೌಂಡ್ ಏನಾಯಿತು, ಫಸ್ಟ್ ಹಾಲು ಸೆಕೆಂಡ್ ಹಾಲು ಎಲ್ಲವನ್ನು ಕೂಡ ನಾನು ಒಂದೇ ಪಾತ್ರೆಗೆ ಹಾಕಿಟ್ಟಿದ್ದೆ. ನೋಡಿ ಎಷ್ಟು ಸೂಪರಾಗಿ ಬಂತಲ್ಲ. ಇನ್ನು ಇದು ಚೆನ್ನಾಗಿ ಕುದಿಬೇಕು. ಕುದಿದು ಬೆಲ್ಲ ಎಲ್ಲ ಕರಗಿದೆ ಅಲ್ವ, ಈಗ ಕುದಿದು ಉಕ್ಕಿಯ ಉಕ್ಕುವ ಮೊದಲು ನಾವು ಫಸ್ಟೇ ತಗೊಂಡಿದ್ವಲ್ಲ ಆ ಪಾತ್ರೆಗೆ ಹಾಕಿ ಬೇಕಾದರೂ ಮಾಡ್ಬೋದು. ಇದು ಬೆಲ್ಲ ಕರಗುವರೆಗೆ ಅಲ್ಯೂಮಿನಿಯಂ ಪಾತ್ರೆ, ಮತ್ತು ದೊಡ್ಡ ಪಾತ್ರೆ ತಗೊಂಡ್ರೆ ಚಿಂತೆ ಇಲ್ಲ. ಈಗ ನಾನಲ್ಲಿ ಸ್ವಲ್ಪ ಅಕ್ಕಿ ರುಬ್ಬಿಟ್ಟಿದ್ದೆ ಅಲ್ವ, ಅದನ್ನು ಕೂಡ ಹಾಕಿದೆ. ಪಾಯಸ ಒಂಚೂರು ತಿಕ್ಕಾಗುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಬರ್ತಾ ಇದೆ ನೋಡಿ ಪಾಯಸ. ಇದು ತೆಂಗಿನ ಹಾಲು ತೆಗೆಯೋದು ಮೊದಲಿನ ಹಾಗೆ ಕಷ್ಟ ಇಲ್ಲ. ಮೊದಲೆಲ್ಲ ಬಿಳಿ ಬಟ್ಟೆಯಲ್ಲಿ ಹಿಂಡಿ ಹಿಂಡಿ ತೆಗಿತಾಯಿದ್ರು. ಇವಾಗ ಅದಕ್ಕಿರುವ ಎಲ್ಲ ಒಂದು ಜರಡೆ ಪಾತ್ರೆಗಳೆಲ್ಲ ಬಂದಿದೆ ಅಲ್ವ. ಅವರೆಲ್ಲ ತುಂಬ ಸುತ್ತಿ ಹೋಗ್ತಾಯಿದ್ರು ಕೆಲಸಕ್ಕೆ. ನಾವು ಶಾರ್ಟ್ ಕಟ್ಟಾಗಿ ಹೋಗಿ ಅದೇ ರುಚಿ ಕೊಡುತ್ತೆ. ತೆಂಗಿನ ಹಾಲು ಹೇಗಿದ್ದರೂ ತೆಂಗಿನ ಹಾಲೇ ಅಲ್ವಾ. ಹಾಗೆ ನಮ್ಮ ಪಾಯಸ ಇವಾಗ ರೆಡಿ ಆಗ್ತಾಯಿದೆ. ಮೊದಲೇ ನಾನು ಗೋಡಂಬಿ, ದ್ರಾಕ್ಷಿ, ಇವತ್ತು ನಾನು ಒಣ ಕೊಬ್ಬರಿ ಹಾಕಿದ್ದು ಫಸ್ಟ್. ನಾನು ನಾನು ಒಣ ಕೊಬ್ಬರಿ ಸಾಮಾನ್ಯವಾಗಿ ಹಾಕೋದಿಲ್ಲ, ಹಾಕಿ ನೋಡೋಣ ಅಂತ ಹಾಕಿದೆ, ಚೆನ್ನಾಗಿ ಬಂದಿದೆ ಅದು. ಹಾಗೆ ಮನೇಲಿತ್ತು ಊರಿಂದ ತಂದಿರುವ ಒಣ ಕೊಬ್ಬರಿ. ಇದೆಲ್ಲ ಆದಮೇಲೆ ಸ್ಟವ್ ಆಫ್ ಮಾಡಿದ ಮೇಲೆ ನಾವು ಏನು ಹುರಿದಿಟ್ಟಿರುವ ಎಲ್ಲ ಪದಾರ್ಥಗಳನ್ನು ಹಾಕ್ಬೋದು, ಅಂದರೆ ನಟ್ಸ್. ನೋಡಿ ನಮ್ಮ ಪಾಯಸ ರೆಡಿ ಆಯಿತು. ತೆಂಗಿನ ಹಾಲಿನ ಪಾಯಸ. ತೆಂಗಿನ ಹಾಲನ್ನು ರೆಡಿಮೇಡಾಗಿ ತಂದು ಮಾಡಬೇಡಿ ಪ್ಲೀಸ್. ಮನೆಯಲ್ಲೇ ಈಸಿಯಾಗಿ ತೆಂಗಿನ ಹಾಲು ತೆಗಿಬೋದು. ಸ್ವಲ್ಪ ಎಳೆ ತೆಂಗಿನಕಾಯಿ ತಂದರೆ ನಿಮಗೆ ಇನ್ನಷ್ಟು ಜಾಸ್ತಿ ಹಾಲು ಸಿಗುತ್ತೆ. ಹೊರಗಡೆಯಿಂದ ರೆಡಿಮೇಡ್ ಹಾಲು ಚೆನ್ನಾಗಿರೋದಿಲ್ಲ ಅದು. ಅದೆಲ್ಲ ತುಂಬ ದಿನ ಎಲ್ಲ ಇಟ್ಟು ಮತ್ತೆ ಸೇಲ್ ಮಾಡೋದಲ್ವ, ಹಾಗಾಗಿ ಮನೆಯಲ್ಲೇ ಈಸಿಯಾಗಿ ಮಾಡ್ಬೋದು. ಎಲ್ಲರೂ ಈ ಪಾಯಸವನ್ನು ಮಾಡಿ, ಹಬ್ಬ ಬರಲಿಕ್ಕೆ ಕಾಯಬೇಡಿ, ಮಧ್ಯೆ ಮಧ್ಯೆ ಮಾಡ್ತಾಯಿರಿ, ಮಕ್ಕಳಿಗೆ ಕೊಡಿ, ತುಂಬ ಇಷ್ಟ ಆಗುತ್ತೆ. ನೋಡಿ ಯಾವ ಥರ ಬಂದಿದೆ. ತುಂಬ ದಿನದಿಂದ ಯೋಚನೆ ಮಾಡ್ತಾಯಿದ್ದೆ ಪಾಯಸ ಮಾಡಬೇಕು ಮಾಡಬೇಕು ಅಂತ. ಒಂದೊಂದು ಕೆಲಸದ ಮಧ್ಯೆ ಈ ಕೆಲಸಕ್ಕೆ ಹೋಗಲಿಕ್ಕೆ ಆಗ್ತಾ ಇರಲಿಲ್ಲ. ಹಾಗೆ ನನ್ನ ವೀಡಿಯೋಗಳಿಗೆಲ್ಲ ಸಪೋರ್ಟ್ ಮಾಡಿ. Tata, bye, see you, take care.